ಓಕೆ. ಆ ಏಡಿಕಾಯಿಗಳು ಕೊಂಡಿಗಳನ್ನೆಲ್ಲ ಹಂಗೆ ಹಂಗೆ ಮುರಿದು ತಿನ್ಬಿಡ್ತೇವೆ ಅಂತ.
ತಿನ್ ತಿಂತಾಯಿದ್ರು ಅವರು.
ಓಕೆ.
ಅವಾಗ ಹಿಡಿಬೇಕಾದ್ರೆ ಒಂದು ಸತಿ ಹಿಂಗೆ ಹೋಗಿ ಬಕ್ಕೆಗೆ ಇಟ್ಟಿದ್ದಾರೆ ಕೈ, ಹಾವು ಸಿಕ್ಕೋಗ್ಬಿಟ್ಟಿದೆ.
ಹ್ಞೂ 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 ಅಯ್ಯೋ. ಓಕೆ ಅಣ್ಣ, ಅವ್ರ ಧೈರ್ಯ ಹೆಂಗಿತ್ತಣ್ಣ?
ಅಣ್ಣ ಅವ್ರ ಧೈರ್ಯ ಮಾತ್ರ ಸೂಪರು.
ಓಕೆ.
ಅವರು ಹೆಂಗೆ ಗೊತ್ತಾ, ಅವರು ಆ ಥರ ತಿನ್ನೋದಕ್ಕೆ ಅವ್ರಿಗೆ ಕಟ್ಸು ಆ ಥರ ಇತ್ತು, ಇದು ಈ ಶಕ್ತಿ ಅವ್ರಿಗೆ ಹಂಗೆ ಆ ಥರ ಇತ್ತು ಅವ್ರಿಗೆ.
ಹ್ಞೂ ಹಾಂ. ಓಕೆ. ಹಾಂ ಹಾಂ.
ಅವ್ರ ಹಳೆ
ಓಕೆ ಅಣ್ಣ, ಅವಾಗಿನ duniya vijay ಅವ್ರಿಗೂ ಇವಾಗಿನ duniya vijay ಅವ್ರಿಗೂ ಏನು ಡಿಫ್ರೆನ್ಸ್ ಅಣ್ಣ?
ಹಣ ಆವಾಗೂ ಜಾಲಿ ಇತ್ತು, ಈಗ ಆ ಥರ ಜಾಲಿ ಏನಿಲ್ಲ.
ಹ್ಞೂ. ಓಕೆ.
ಮರೆಯೋಕ್ಕೆ ಆಗಲ್ಲ ಅಂತ ಒಂದು ಘಟನೆ ಘಟನೆ ಅಂತಂದರೆ.
ಅವ್ರ ಜೊತೆಯಲ್ಲಿ ಒಂದು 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 ನಾಟಕ ಅಂತ ಆಡಿದ್ರು ನಮ್ಮೂರಲ್ಲಿ, ಶಕುನಿ ಪಾಠ ಅಂತ.
ಹ್ಞೂ
ಅದರಲ್ಲಿ ವೇವನ್ನಾಗಿ ಆಡಿದ್ರು.
ಹ್ಞೂ
ನಮಗೆ ನೋಡಿದ್ರೆ ಕಣ್ಣಲ್ಲಿ ನೀರ್ದು ಕಣ್ಣಲ್ಲಿ ನೀರು ಹಂಗೆ ತುಂಬ್ಕೊಂಬಿಡ್ತು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಶಕುನಿ ಪಾಟು ಆಡಿದ್ರು. ಮತ್ತು
ನೀವು ಈ ಅಣ್ಣವ್ರಿಗೆ ಏನಾಗಬೇಕು ಮೊದಲು?
ಅಣ್ಣ ಅವರು ನಮಗೆ ನಮ್ಮ ತಾಯಿಯವರು ಅಣ್ಣನ ಮಗ ಅವರು, ನಮಗೆ ಮಾವ ಆಗ್ಬೇಕು ಅವರು.
ಹ್ಞೂ ಹ್ಞೂ
ಆಗ ಬರ್ತಾಯಿದ್ರು ಸೋಷಲಾಗಿ.
ಹ್ಞೂ
ಅವರು ಸ್ಕೂಲ್ನಿಂದ ರಜೆ ಕೊಟ್ಟರೆ ಮತ್ತು ಇಲ್ಲಿ ಬಂದು ಇಲ್ಲಿ ಅಷ್ಟು ದಿವಸ ಇರ್ತಾಯಿದ್ರು ಚಿಕ್ಕಪ್ಪವ್ರ ಮನೇಲಿ.
ಓಕೆ. ಹ್ಞೂ ಅಣ್ಣ.
ಮನೇಲಿ ಇದ್ಕೊಂಡು ನಾವು ಜೊತೇಲಿ ಅವ್ರ ಜೊತೇಲಿ ನಮ್ಮನ್ನು ಕರ್ಕೊಂಡೋಗಿದ್ದಾರೆ ಈಜುಗಳು ಹೊಡೆಯೋದಕ್ಕೆ.
ಹ್ಞೂ.
ಈಜುಗಳೆಲ್ಲ ಹೊಡೆದಿದ್ದೀವಿ.
ಓಕೆ.
ಆಮೇಲೆ ಅವ್ರ ಜೊತೇಲಿ ಕೋ ಆಟಗಳಾಡಿದ್ದೀವಿ, ಮರದಲ್ಲಿ ಎಕ್ಕಿ ಆ ಥರದ ಆಟಗಳೆಲ್ಲ ಆಡಿದ್ದೀವಿ.
ಹ್ಞೂ ಹ್ಞೂ ಹಾಂ. ಮರ್ಕೋತಿ ಆಟ.
ಮರಕೋತಿ ಆಟ ಮತ್ತು ಅದು ಎಲ್ಲ ಬೇಜಾನ್ ಆಡಿದ್ದೀವಿ ಆವಾಗ.
ಓಕೆ ಓಕೆ.
ಆಮೇಲೆ ಈಜು ಹೊಡೆದ್ಬಿಟ್ಟು ಇಲ್ಲೇ ನಮ್ಮದೊಂದು ಬಾವಿ ಇತ್ತು, ಆ ಬಾವಿಯಲ್ಲಿ ಈಜು ಹೊಡೆದ್ಬಿಟ್ಟು ಮತ್ತು ಇಲ್ಲೇ ನಮ್ಮದೊಂದು ಮರದ ಇತ್ತು, ಮರದಲ್ಲಿ ಆಟ ಆಡಿಕೊಂಡು ಜಾಲಿಯಾಗಿರ್ತಾಯಿದ್ವಿ ಆವಾಗ.
ಹ್ಞೂ ಅಣ್ಣ. ಹ್ಞೂ ಹ್ಞೂ ಓಕೆ ಓಕೆ
ಆವಾಗಿನ ಜಾಲಿಗೂ ಈಗಕ್ಕೂ ಬೇಜಾನ್ ವ್ಯತ್ಯಾಸ ಇದೆಯಲ್ಲ.
ಓಕೆ. ಅಣ್ಣ, ಮರ ಇಲ್ಲ ಇವಾಗ, ನಾವು ಅಲ್ಲಿ ನೋಡಿದ್ವಿ.
ಅದು ಆ ಮರ ಇಲ್ಲ ಈಗ.
ಓಕೆ. ಎಷ್ಟು ವರ್ಷದ ಹಳೆ ಕಾಲದ ಮರ ಅಣ್ಣ ಅದು?
ಅದು ಒಂದು ಅರವತ್ತು ವರ್ಷದ್ದು ಮರ, ಅದು ದಪ್ಪ ಆಗ್ಬಿಟ್ಟಿದ್ದದು.
ಹ್ಞೂ ಹ್ಞೂ ಓಕೆ
ಆ ಮರದಲ್ಲಿ ಬೇಜಾನ್ ಆಟ ಆಡಿದ್ದಾರೆ.
ಓಕೆ.
ಆಟ ಆಡಿಕೊಂಡು ಇಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಇಲ್ಲೇ ಇದ್ಕೊಂಡು ಆಮೇಲೆ ಮತ್ತೆ ಊರಿಗೆ ಹೋಗ್ತಾಯಿದ್ರು ಅವರು.
ಹ್ಞೂ ಹ್ಞೂ ನಾನು ಇಲ್ಲೊಂದು ನಿಮ್ಮದು ಕೆರೆ ಇದೆ ಅಂತ ಕೇಳ್ಪಟ್ಟೆ.
ಆ ಕೆರೆ ಇಲ್ಲೇ ಇದೆ ಸರ್, ಇದು ಪಕ್ಕದಲ್ಲಿ ಇಲ್ಲೇ ಇದೆ.
ಹ್ಞೂ ಹ್ಞೂ
ಆ ಕೆರೆಯಲ್ಲಿ ಬೇಜಾನು ಅವರು ಬರೋರು, ಅದಲ್ಲಿ ಆಟ ಆಡಿಕೊಂಡು ಏಡಿಕಾಯಿಗಳೆಲ್ಲ ಹಿಡಿತಾ ಇದ್ವಿ ನಾವು ಅವಾಗ.
ಹ್ಞೂ ಓಕೆ. ಆ ಏಡಿಕಾಯಿಗಳು ಕೊಂಡಿಗಳನ್ನೆಲ್ಲ ಹಂಗೆ ಹಂಗೆ ಮುರಿದು ತಿನ್ಬಿಡ್ತೇವೆ ಅಂತ.
ತಿನ್ ತಿಂತಾಯಿದ್ರು ಅವರು.
ಓಕೆ.
ಅವಾಗ ಹಿಡಿಬೇಕಾದ್ರೆ ಒಂದು ಸತಿ ಹಿಂಗೆ ಹೋಗಿ ಬಕ್ಕೆಗೆ ಇಟ್ಟಿದ್ದಾರೆ ಕೈ, ಹಾವು ಸಿಕ್ಕೋಗ್ಬಿಟ್ಟಿದೆ ನೀರಳವು.
ಹ್ಞೂ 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 ಅಯ್ಯೋ. ಓಕೆ.
ಆವಾಗ ನಮ್ಗೆ ಅದನ್ನ ಏನು ಹಿಂಗೆ ತೋರಿಸಿದ್ರೆ ನಮ್ಗೆ ಭಯ, ನಾವು ಎಲ್ಲ ಎದ್ದು ಬಿದ್ದು ಹೊರ್ಟ್ಬಿಟ್ವಿ, ಓಡ್ಬಿಟ್ವಿ.
ಹ್ಞೂ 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 ಹಾಂ.
ಓಡಬೇಕಾದ್ರೆ ಅವರು ಏ ಬರ ಬರ ಇಲ್ಲಿ, ನಾ ಅದು ಏನು ಮಾಡಲ್ಲ ಅಂದ್ಬಿಟ್ಟು ಅವರು ನಮ್ಮ ಜೊತೇಲಿ ಕರ್ಕೊಂಡು ಆಮೇಲೆ ಹಿಡಿತಾ ಇದ್ವಿ.
ಹ್ಞೂ. ಓಕೆ ಓಕೆ.
ಆಮೇಲೆ ಈ ಥರ ಇಲ್ಲೆಲ್ಲ ಓಡಾಡಿಕೊಂಡು ನಮ್ಮೂರು ಪೊಲೀಸ್ ಸ್ಟೇಷ್ನು ಈ ಕಡೆ ಎಲ್ಲ ಓಡಾಡ್ಕೊಂಡು ಜಾಲಿಯಾಗಿ ಆವಾಗ ಇರ್ತಾಯಿದ್ವಿ.
ಹ್ಞೂ ಹ್ಞೂ ಓಕೆ ಅಣ್ಣ, ಅವ್ರ ಧೈರ್ಯ ಹೆಂಗಿತ್ತಣ್ಣ?
ಅಣ್ಣ ಅವ್ರ ಧೈರ್ಯ ಮಾತ್ರ ಸೂಪರು.
ಓಕೆ.
ಅವರು ಹೆಂಗೆ ಗೊತ್ತಾ, ಅವರು ಆ ಥರ ತಿನ್ನೋದಕ್ಕೆ ಅವ್ರಿಗೆ ಕಟ್ಸು ಆ ಥರ ಇತ್ತು, ಇದು ಈ ಶಕ್ತಿ ಅವ್ರಿಗೆ ಹಂಗೆ ಆ ಥರ ಇತ್ತು ಅವ್ರಿಗೆ.
ಹ್ಞೂ ಹಾಂ. ಓಕೆ. ಹಾಂ ಹಾಂ
ಅವ್ರಿಗೆ ಸುಮ್ಮನೆ ಹಿಂಗೆ ಅಂದ್ಬಿಟ್ರೆ ಏ ನಮ್ಗೆ ಈ ಥರ ಯಾವಾಗಪ್ಪ ಬರೋದು ಅಂತ ಅದೇನೋ
ಹ್ಞೂ ಓಕೆ.
ಆ ಬಾಡಿನೂ ಹಂಗೆ ಮೇಂಟೈನ್ ಮಾಡ್ಕೊಂಡಿದ್ರು.
ಆ ಬಾಡಿ ಆ ಥರ ಮೇಂಟೈನ್ ಮಾಡ್ಕೊಂಬಂದಿದ್ರು ಅವರು.
ಹಾಂ ಹಾಂ ಹಾಂ.
ನಮ್ಗೆ ಈ ಥರ ಬಾಡಿ ಯಾವಾಗ ನಮ್ಗೆ ಈ ಥರ ಬರುತ್ತೆ ಅಂತ ನಮಗೆ ಅನ್ಸ್ಬಿಡೋದು.
ಓಕೆ. ಅನಿಸ್ಬಿಡೋದು.
ಹೌದು, ಆ ಥರ ಚೆನ್ನಾಗಿ ಜಾಲಿ ಮಾಡಿಕೊಂಡು.
ನಿಮ್ಮ ಮನೆ ಹತ್ರ ಅಣ್ಣ ಇರೋದು ಅವ್ರ ಮನೆ?
ಹಾಂ, ಇಲ್ಲೇ ನಮ್ಮ ಪಕ್ಕದಲ್ಲೇ, ನಮ್ಮ ಊರಲ್ಲಿ ಪಕ್ಕದಲ್ಲಿ, ನಮ್ಮ ಮನೆ ಪಕ್ಕದಲ್ಲೇ ಇದ್ದಿದ್ದು. ಅದು ಮನೆ ಈಗ ದುಬ್ಬಿಟ್ಟಿದ್ದಾರೆ, ಮತ್ತು ಈಗ ಈಗ ಕಟ್ತಾರಂತೆ ಇದು ಹಳೆ ಮನೆ.
ಹ್ಞೂ. ಓಕೆ ಅಣ್ಣ, ಅವಾಗಿನ duniya vijay ಅವ್ರಿಗೂ ಇವಾಗಿನ duniya vijay ಅವ್ರಿಗೂ ಏನು ಡಿಫ್ರೆನ್ಸ್ ಅಣ್ಣ?
ಹಣ ಆವಾಗೂ ಜಾಲಿ ಇತ್ತು, ಈಗ ಆ ಥರ ಜಾಲಿ ಏನಿಲ್ಲ ಇವಾಗ.
ಹ್ಞೂ. ಓಕೆ.
ಯಾಕಂದರೆ ನಾನು ಸ್ಟಾರ್ ಆಗಿದ್ದೀರಿ, ಅವರು ಒಂದು ಒಂದು ಇದಿರುತ್ತಲ್ಲ, ಪ್ರೆಸಿಡೆಂಟ್ ಅಂತ ಒಂದು ಇರುತ್ತಲ್ಲ, ಅದಕ್ಕೋಸ್ಕರವಾಗಿ ಆವಾಗ ಅಂದರೆ ಹುಡುಗ್ರ ಜೊತೆಲೆಲ್ಲ ಚೆನ್ನಾಗಿ ಬೆರೀರೋರು, ಚೆನ್ನಾಗಿ ಬೆರೆದು ಸೋಷಿಯಲಾಗೆಲ್ಲ ಚೆನ್ನಾಗಿರ್ತಾಯಿತ್ತು.
ದೊಡ್ಡ ಸ್ಟಾರು. ಹೌದೌದು. ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ. ಓಕೆ.
ಇಲ್ಲೇ ಅಣ್ಣ ಸ್ಕೂಲೆಲ್ಲ ಕಾಲೇಜೆಲ್ಲ ಅವರು ಇಲ್ಲೇ ಇದು ಮಾಡಿದ್ದಾ?
ಹಾಂ, ಇಲ್ಲಿ ಮಾಡಿಲ್ಲ, ಅವ್ರು ಕತ್ರಗುಪ್ಪೆಯಲ್ಲಿ ಎಲ್ಲ ಓದಿದ್ದು.
ಹ್ಞೂ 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 ಇಲ್ಲಿಗೆ ಯಾವಾಗಾದರೂ ಬರ್ತಾ ಇದ್ರಲ್ಲಿ.
ಹ್ಞೂ ಹ್ಞೂ.
ಇಲ್ಲಿ ಬ ಬೇಸಿಗೆ ರಜಕ್ಕೆ ಇಲ್ಲಿಗೆ ಬರ್ತಾಯಿದ್ರು
ಎಲ್ಲಿ ತುಂಬ ಆಟ ಆಡ್ತಿದ್ರು ಅಂತ?
ಅಣ್ಣ. ಇಲ್ಲೇ ಬಾ, ನಮ್ಮ ತೋಟ ಸುತ್ತಮುತ್ತ ಇಲ್ಲೇ ಆಟ ಆಡ್ಕೊಂಡಿದ್ದೀವಿ ನಾವು, ಇಲ್ಲೇ ಆಟ ಆಡ್ತಿದ್ವಿ.
ಹ್ಞೂ. ಇಲ್ಲೇ ಆಟ ಆಡ್ಕೊಂಡಿರ್ತಿದ್ರು. ಆ ಹೊಂಗೆ ಮರ ಇತ್ತು ಅಂತಂದ್ರಿ.
ಹಾಂ, ನಮ್ಮ ಮನೆ ಪಕ್ಕದಲ್ಲಿ ಒಂದು ಹೊಂಗೆ ಮರ ಇತ್ತು.
ಹಾಂ. ಹ್ಞೂ
ಆ ಹೊಂಗೆ ಮರದಲ್ಲಿ ಈಜೆಲ್ಲ ಹೊಡೆದ್ಬಿಟ್ಟು ಮಧ್ಯಾಹ್ನ ಬೆಳಿಗ್ಗೆ ಅದರಲ್ಲಿ ಹೋಗ್ಬಿಟ್ರೆ ಬೆಳಗ್ಗೆ ಹತ್ತು ಗಂಟೆಗೆ ಅದರಲ್ಲಿ ಆಟಗಳು ಆಡ್ಕೊಂಡಿರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ.
ಕೋತ್ ಕುಂಬ್ಲಾಟ ಅಂತೆ, ಮತ್ತು ಜ ಜಂಪಿಂಗು ಇವು, ಆಮೇಲೆ ಅದೆಲ್ಲ ಆಟಗಳೆಲ್ಲ ಚೆನ್ನಾಗಿ ಆಡ್ಕೊಂಡು ಇಲ್ಲೇ ಇದ್ರು ಅಣ್ಣ.
ಓಕೆ. ಹ್ಞೂ ಹ್ಞೂ. ಓಕೆ. ಅವ್ರು ಮನೆಗೆ ಹೋಗ್ತಾ ಇರ್ಲಿಲ್ವ ಅಣ್ಣ?
ಮನೆಗೆ ಸಂಜೆನೇ ಹೋಗ್ತಾಯಿದ್ರು ಅವರು.
ಸಂಜೆನೆ.
ಸಂಜೆನೇ ಬೆಳಗ್ಗೆ ಬಂದರೆ ಎಲ್ಲ ನಾವು ಹುಡುಗ್ರ ಜೊತೆಯಲ್ಲೇ ಇರೋರು, ಹುಡುಗ್ರ ಜೊತೆಯಲ್ಲೇ, ಬೇರೆಯವ್ರ ಜೊತೆಯಲ್ಲೂ ಹೋಗ್ತಾಯಿರಲ್ಲ, ಎಲ್ಲ ನಮ್ಮ ಹುಡುಗ್ರ ಜೊತೆಯಲ್ಲಿ.
ಓಕೆ. ಬೆಳಗ್ಗೆ ಬಂದರೆ? ಹ್ಞೂ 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 ಹ್ಞೂ. ಓಕೆ.
ಅಲ್ಲಿ ಕೃಷ್ಣಣ್ಣ ಅಂತ ಇದ್ದಾರೆ, ಅವ್ರ ಜೊತೆಯಲ್ಲಿ ಇವ್ರ ಜೊತೆಲಿ ಆಟ ಆಡ್ಕೊಂಡು ಸಂಜೆ ಗಂಟ ಟೈಮ್ ಪಾಸ್
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಅಣ್ಣ,
ಮಾಡ್ಕೊಂಡಿರೋರು.
ಓಕೆ.
ಒಂದು ಮರೆಯೋಕ್ಕೆ ಆಗಲ್ಲ ಅಂತ ಒಂದು ಘಟನೆ ಘಟನೆ ಅಂತಂದರೆ ಒಂದು ಖುಷಿ ಆಗ್ಬೋದು, ಏನಾಗ್ಬೋದು, ಆ ಥರದ್ದು ಏನಾನ ಇದೆಯಾ ಮೂಮೆಂಟು
ಆ ಥರ ಮೂಮೆಂಟು
ಅವ್ರ ಜೊತೆ ಕಳೆದಿರೋ ಅಂಥ ಮೂಮೆಂಟು?
ಅವ್ರ ಜೊತೆಯಲ್ಲಿ ಒಂದು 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 ನಾಟಕ ಅಂತ ಆಡಿದ್ರು ನಮ್ಮೂರಲ್ಲಿ, ಶಕುನಿ ಪಾರ್ಟ್ ಅಂತ.
ಹ್ಞೂ
ಅದರಲ್ಲಿ ವೇವನ್ನಾಗಿ ಆಡೋದು.
ಹ್ಞೂ
ನಮಗೆ ನೋಡಿದ್ರೆ ಕಣ್ಣಲ್ಲಿ ನೀರ್ದು ಕಣ್ಣಲ್ಲಿ ನೀರು ಹಂಗೆ ತುಂಬ್ಕೊಂಬಿಡ್ತು ನಮಗೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಶಕುನಿ ಪಾರ್ಟು ಆಡಿದ್ರು. ಮತ್ತು ಇನ್ನೂ ಒಂದು ಕೃಷ್ಣ ಪಾರ್ಟ್ ಮಾಡಿದ್ರು, ಅದು ಮರೆಯೋಕ್ಕಾಗ್ದಂಥ
ಹ್ಞೂ. ಓಕೆ.
ಇದು. ನಾವು ಹೇಳೋಕ್ಕಾಗ ಹೇಳಕ್ಕೆ ಬರ್ತಾಯಿಲ್ಲ ನನಗೆ ಅದು ಪಾರ್ಟ್ ಯಾವ ಥರ ಮಾಡಿದ್ರು ಅಂದರೆ, ಆದ್ರೆ ನಮಗೆ ನನಗೆ ಹೇಳೋಕ್ಕಾಗ್ತಾ ಇರಲಿಲ್ಲ ಅದನ್ನ.
ಹ್ಞೂ. <laughs> ಓಕೆ. ಓಕೆ ಅಣ್ಣ.
ಆ ಥರ ಮಾಡ್ತಾಯಿದ್ರು ಅವರು, ಮಾಡ್ತಾಯಿದ್ರು.
ಪಾಠ ಮಾಡ್ತಾಯಿದ್ರು.
ನಮ್ಮ ಇದರಲ್ಲಿ ಕೃಷ್ಣ ಪಾರ್ಟು ಅವ್ರು ಮಾಡ್ದಂಗೆ ಯಾರೂ ಮಾಡ್ತಾಯಿರಲಿಲ್ಲ.
ಹ್ಞೂ. ಓಕೆ.
ಈಗೂ ಫೇಮಸ್ ಅವರು ನಾಟಕದಲ್ಲಿ, ಈಗೂ ಫೇಮಸ್ ಅವರು, ಸಖತ್ತಾಗಿ ಆಡ್ತಾರೆ.
ಹ್ಞೂ. ಹೌದು. ಓಕೆ. ಓಕೆ ಅಣ್ಣ.
ನಾವು ನಮ್ಮ ಚಿಕ್ಕಪ್ಪವರೆಲ್ಲ ನಾಡಿದ್ದಾರೆ ಅಂದರೆ ಇಷ್ಟು ಇದರಲ್ಲಿ ಬಂದಿಲ್ಲ ಅದು ಸೀನು.
ಹ್ಞೂ ಹ್ಞೂ. ಏ ಓಕೆ.
ಇದೆಲ್ಲ ನೋಡ್ಸಿದ್ರೆ ಅಂದರೆ ಈಗ ಈ ಥರ ಸೆಲೆಬ್ರೇಷನ್ ಎಲ್ಲ ಆಗ್ತಿದೆಯಲ್ಲ, ಇದನ್ನ ನೋಡಿದ್ರೆ ಏನು ಅನ್ಸುತ್ತಣ್ಣ ಈ ಥರ ಅಭಿಮಾನಿಗಳು?
ಅಣ್ಣ, ಈ ಥರ ಅಭಿಮಾನಿಗಳು ಅಂದರೆ ತುಂಬ ಖುಷಿ ಆಗ್ತಾಯಿದೆ ನನಗೆ.
ಹ್ಞೂ.
ಹ್ಞೂ.
ಯಾಕಂದರೆ ನಮ್ಮ ಮಾವರು ಈ ಥರ ಹಿಂಗಾಗಿದ್ದಾರಲ್ಲ, ಅವರು ಚೆನ್ನಾಗಾಗಿದ್ದಾರಲ್ಲ, ಅದು ಅವ್ರು ನೋಡ್ಬಿಟ್ಟು ನಮಗೂ ತುಂಬ ಖುಷಿ ಆಗುತ್ತೆ.
ಓಕೆ.